ಅಂದ್ರೆ ನಾನು ಒಂದು ಪ್ರಶ್ನೆಯನ್ನ ನಾನು ಅಧ್ಯಕ್ಷ ಕೇಳಬೇಕು. ಏನ್ ಕೇಳಬೇಕು ಅಂತಂದ್ರೆ, ಈ ಒಂದು ಮನೆ ಇದು ಅನುಕೂಲಗಳನ್ನ ಮುಖ್ಯಮಂತ್ರಿ ಅಥವಾ ಮಂತ್ರಿ ಆದ್ರೆ ಮಾತ್ರ ಸಿಗುತ್ತಾ? ಹಂಗಾದ್ರೆ ಅಧ್ಯಕ್ಷರೇ, ನಾನು ದಯಮಾಡಿ ಮುಖ್ಯಮಂತ್ರಿ ಹೇಳಿ ನನ್ನ ಮಂತ್ರಿ ಮಾಡಿಕೊಡಿ. ಯಾಕಂತಂದ್ರೆ ನನ್ನ ಭಾಗದ ರೈತರಿಗೆ ಅನ್ಯಾಯ ಆಗುತ್ತೆ. ನೀವು ಮಂತ್ರಿ ಆದ್ರೆ ಮಾತ್ರ ಕೆಲಸ ಮಾಡ್ತೀರ, ನನಗೂ ಮಂತ್ರಿ ಮಾಡ್ರಿ.
ಓಕೆ, ಮಂತ್ರಿ ಮಾಡುವ ಒಂದು ನಾಲ್ಕು ಸಲ ಗೆದ್ದು ಬನ್ನಿ.
ಆಮೇಲೆ ಅದಕ್ಕೆಲ್ಲ ನನ್ನ ನನ್ನ ಕಳಕಳಿ ಏನಂದ್ರೆ, ನನ್ನ ಭಾಗದ ರೈತರಿಗೆ ಹೇಳ್ಬಿಡ್ತೀನಿ ಸರ್, ಅಂಕಿಅಂಶ ಇದೆ ಇಲ್ಲ ನನ್ನ ಹತ್ರ. ನನ್ನ ಭಾಗದ ರೈತರಿಗೆ ಎಷ್ಟು ಅನ್ಯಾಯ ಆಗಿದೆ ಅನ್ನೋದನ್ನ ನಾನು ಹೇಳ್ತೀನಿ.
ಪ್ರಕಾಶ್, ನಮ್ಮಲ್ಲಿ ಒಂದೇ ಸಲ ಗೆದ್ದವರು
ಒಂದು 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 ನೋಡಿ ಸರ್, ನೋಡಿ sir, N R E G N R E ಜಿಯಿಂದ
ಸರ್, ಒಂದ್ಸರಿ ಗೆದ್ದವರಿಗೆ ಮುಖ್ಯಮಂತ್ರಿ ಮಾಡಿ ನೀವು ಯಾಕೆ ನಾಲ್ಕು ಸರಿ ಗೆಲ್ಬೇಕು ಅವರು?
N R E G N R E G ಸ್ಕೀಮಲ್ಲಿ ಅಡಿಕೆ ಬೆಳೆಗೆ ಅರವತ್ತು ನಾಲ್ಕು ಸಾವಿರ ರೂಪಾಯಿ ಪರ್ ಎಕರೆ ಕೊಡ್ತಾರೆ. ನನ್ನ ಕ್ಷೇತ್ರದಲ್ಲಿ ಏಳು ಸಾವಿರ ಎಕರೆ ಅಡಿಕೆ ಬೆಳೆಗಾರರು ಇದ್ದಾರೆ. ನಲವತ್ತೈದು ಕೋಟಿ ರೂಪಾಯಿ ಅಲ್ಲಿ ನನ್ನ ನನ್ನ ಭಾಗದ ರೈತರಿಗೆ ವಂಚನೆ ಆಗಿದೆ. ಅದೇ ರೀತಿ ಡ್ರಿಪ್ಗೆ ಏನು ಸಬ್ಸಿಡಿಯನ್ನು ಕೊಡ್ತಾರೆ, ಅಲ್ಲಿ ಇಪ್ಪತ್ತೇಳು ಸಾವಿರ ಪರ್ ಎಕರೆ ಕೊಡ್ತಾರೆ.
ಓಕೆ
ನನ್ನ ಕ್ಷೇತ್ರದಲ್ಲಿ ಹತ್ತೊಂಬತ್ತರಿಂದ ಇಪ್ಪತ್ತು ಕೋಟಿ ಲಾಸ್ ಆಗಿದೆ ನನ್ನ ರೈತರಿಗೆ. ಬೆಳೆ ವಿಮೆ ಕೂಡ ಇದಕ್ಕೆ ಇಲ್ಲ ನನ್ನ ತಾಲೂಕಿನಲ್ಲಿ. ಹನ್ನೆರಡು ಸಾವಿರದಿಂದ ಐವತ್ತೆಂಟು ಸಾವಿರ ಬೆಳೆ ವಿಮೆಗೆ ಬರ್ತಕ್ಕಂಥದ್ದು. ಇಲ್ಲಿ ಕೂಡ ನನ್ನ ಭಾಗದ ರೈತರಿಗೆ ಮೂವತ್ತು ಕೋಟಿ ವಂಚನೆ ಆಗಿದೆ. ಪ್ರತಿ ವರ್ಷ ನನ್ನ ಭಾಗದ ಅಡಿಕೆ ಬೆಳೆಗಾರರಿಗೆ ತೊಂಬತ್ತೈದು ಕೋಟಿಯಿಂದ ನೂರು ಕೋಟಿ ವಂಚನೆ ಆಗ್ತಾ ಇದೆ ಅಂತಕ್ಕಂಥದ್ದನ್ನ ತಮ್ಮೆಲ್ಲರ ಗಣನೆಗೆ ತಂದು ದಯಮಾಡಿ ನನ್ನ ಮಂತ್ರಿ ಮಾಡಬೇಕು ಅಂತ ಹೇಳಿ ನನ್ನ ಮಾತು.
ಓಕೆ.